ಲಕ್ಕಿ ಗುಳಾಡಿ ಹೋಗಿ ಲಕ್ಕಿ ಗುಂಡಿ ಆಗ್ತದೆ, ನಂತರ ಲಕ್ಕುಂಡಿ ಆಗ್ತದೆ. ಇಂಥ ಲಕ್ಕುಂಡಿ ಒಳಗೆ ಇಲ್ಲೇನು ಬೇಸ್ಮೆಂಟ್ ಕರೆ ಕಲ್ಲದ, ಇದು ಅಲ್ಲ.
ಇದಲ್ಲ.
ಈ ಕಲ್ಲಲ್ಲ, ಇವ್ರು ನಿಂತದ್ದಲ್ಲ.
ಅದು ಕೆಳಗಿನ, ಇದು ಕರೆ ಕರೆ.
ಇದಕ್ಕೆ ಮಳೆಗಲ್ಲು ಅಂತ ಕರೀತೀವಿ.
ಇದಕ್ಕೆ ಹಾಂ.
ಈ ಲೆವೆಲ್ಗೆ ಅಚ್ಚಕ್ಕಿಚ್ಚಕ್ಕೆ ಏನು ಅಡ್ಡಾಡ್ತಾರ, ಇದ್ರ ಪಕ್ಕಕ್ಕೆ ದರ್ಬಾರ್ ಹಾಲ್ ಅದ, ಅರಮನೆ ಅದ. ಆ ಅರಮನೆಗೆ ಹಚ್ಚಿ ಒಂದು ಗುಡಿ ಅದ, ಒಂದು ದೇವಸ್ಥಾನ ಅದ. ಹೆಂಗ ಒಂದು ಕೋರ್ಟ್ ಹತ್ರ ಒಂದು ಈಶ್ವರ ಗುಡಿ ಅಥವಾ ಒಂದು ಮಸೂತಿ ಇರ್ತಲ್ಲ ಹಂಗೆ. ಇಲ್ಲಿ ಏನು ನಾವು ನೋಡ್ತೀವಲ್ಲ, ಹಿಂಗೆ ಸೀದಾ ಹೋದ್ರೆ, ಹಿಂಗೆ ಸೀದಾ ಹೋದ್ರೆ ಪಕ್ಕದಾಗ ಕಲ್ಲಿನ ಕಾಲುವೆ ಅದ. ಕಲ್ಲಿನ ಕಾಲುವೆ ಅಂತಂದ್ರೆ ಭೂಗತ ಅದ, ಕೆಳಗೆ ನೀರು ಹೋಗ್ತದ. ಡೊಂಡಿ ಕೆರೆಯಿಂದ ಬರ್ತದ ನೀರು ಅಲ್ಲಿ ಹಾಲ್ಗುಂಡಿ ಬಸವಣ್ಣನ ಕೆರೆಗೆ. ಅಲ್ಲಿದ್ದ ಹೆಚ್ಚಾಗಿದ್ದ ನೀರು ಇಲ್ಲಿಗೆ ಬರ್ತದೆ. ಇನ್ನೊಂದು ನೀರು ಅಲ್ಲಿದ್ದ ಅಲ್ಲೊಂದು ಈಶ್ವರ ಮಂಟಪ ಅದ, ಇನ್ನೊಂದು ಕೋಟೆ ಗೋಡೆ ರಾಷ್ಟ್ರಕೂಟರ ಕಾಲದ್ದು, ಅಲ್ಲಿ ಹೋಗುತ್ತೆ ನೀರು. ಇದು ಬಾದಾಮಿ ಚಾಲುಕ್ಯರ ಕಾಲದ ಕೋಟೆ ಗೋಡೆ, ಅಂದ್ರೆ 6ನೇ ಶತಮಾನ, 5ನೇ ಶತಮಾನ. ಇಲ್ಲಿ ಮೂರು ಸುತ್ತಿನ ಕೋಟೆ ಗೋಡೆ ಒಳಗೆ ಇದು ಬಾದಾಮಿ ಚಾಲುಕ್ಯರ ಕಾಲದ ಒಂದನೇ ಸುತ್ತಿನ ಕೋಟೆ ಗೋಡೆ, ರಾಷ್ಟ್ರಕೂಟರ ಕಾಲದೊಳಗೆ ಎರಡನೇ ಸುತ್ತಿನ ಕೋಟೆ ಗೋಡೆ, ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಕಟ್ಟಿರುವಂಥ ಮೂರನೇ ಸುತ್ತಿನ ಕೋಟೆ ಗೋಡೆ ಅದ. ಇದಕ್ಕೆ ಕೆಂಪು ಕಲ್ಲು ಬಳಸ್ಯಾರ ಬಾದಾಮಿ ಚಾಲುಕ್ಯರ ಕಾಲದೊಳಗೆ. ವಿಜಯನಗರ ಅರಸರ ಕಾಲದೊಳಗೆ ಮತ್ತೊಂದು ಕೋಟೆಯನ್ನು ನಿರ್ಮಾಣ ಮಾಡಿ ದೇವಾಲಯದ ಅವಶೇಷಗಳನ್ನು, ಶಾಸನಗಳನ್ನು, ಶಿಲ್ಪಗಳನ್ನು ಹಾಕಿಕೊಂಡಾರೆ. ಅಲ್ಲಿ ರಾಷ್ಟ್ರಕೂಟರ ಕಾಲದ್ದು ಏನು ಕೋಟೆಗೋಡೆ ಸಿಕ್ತಲ್ಲ, ಅಲ್ಲಿ 2003ರ ಉತ್ಖನದಾಗ, ಅಂದರೆ ಅವಾಗಲೂ ಇವರೇ ಇರ್ತಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಮಾನ್ಯ ಎಚ್.ಕೆ. ಪಾಟೀಲರೇ ಇರ್ತಾರೆ. 2003ರಿಂದ 7ರವರೆಗೆ ಉತ್ಖನನ ಆಗ್ತದೆ.
ತಡಿ, ಇನ್ನೂ ಫೋನ್ ಮಾಡಿಲ್ಲ, ಫೋನ್.
ಏ ಸರ್, ನೀವು ಲೋಗ ತಗೋರಿ.
2003ರಿಂದ 7ರವರೆಗೆ ಉತ್ಖನನ ಮಾಡಿದ್ರೆ ಅಲ್ಲಿ ಒಂದು ಮಂತ್ರಿಯ ಮನೆ, ಆಮ್ಯಾಗ ಅರಸನ ಒಂದು ದರ್ಬಾರ್ ಹಾಲು. ಆಗಿನ ಕಾಲಕ್ಕೆ ಅವ್ರೇನು ಅಜಗಣ್ಣ ಮುಕ್ತಾಯಕ ಇದ್ದಂಥ ಸ್ಥಳ ಅದು ರಾಷ್ಟ್ರಕೂಟರ ಕಾಲ. ಬಾದಾಮಿ ಚಾಲುಕ್ಯರ ಕಾಲದೊಳಗೆ ಇಲ್ಲೇನು ಒಂದು ಮೂಲ ಲಕ್ಕುಂಡಿ ಅದ. ಈ ಲಕ್ಕುಂಡಿಯ ಈ ಕಡೆ ಕೃತಪೂರ್ವ ಮಹಾತ್ಮೆಯೊಳಗೆ ಶಿಬಿ ಚಕ್ರವರ್ತಿ ಲಕ್ಕುಂಡಿಯನ್ನು ಆಳಿದಂಥ ಒಂದನೇ ಅರಸು ಅಂತ ಹೇಳ್ತೀವಿ. ಈ ಶಿಬಿ ಚಕ್ರವರ್ತಿ ಕಟ್ಟಿ ಇವತ್ತಿಗೂ ಅದಾವ. ಅಂದ್ರೆ ಅವ ಅಲ್ಲಿ ಕುತ್ಕೊಂಡು ನ್ಯಾಯ ನಿರ್ಣಯ ಮಾಡ್ತಿದ್ದ. ಕೃತಪುರ ಮಹಾತ್ಮೆಯೊಳಗೆ 22 ಗ್ರಾಮಗಳ ಇತಿಹಾಸದ ಪ್ರಿಂಟೆಡ್ ಬುಕ್ ಅದ, ಬೆಲೆ 150 ರೂಪಾಯಿ ಸಿಗ್ತದ, it's available. ಅದೇ ರೀತಿ ನಮಗೆ ಇಷ್ಟೆಲ್ಲ ಇತಿಹಾಸ ನೀವು ಹೇಳ್ತೀರಲ್ಲ, ನಾಳೆ ಮುಂದಿನ ತಲೆಮಾರಿಗೆ ಬೇಕಪ್ಪ ಅಂದ್ರೆ ಮುಂಬೈ ಸರ್ಕಾರ ಮುಂಬೈ ಸರ್ಕಾರ, ಕರ್ನಾಟಕ ಗೆಜೆಟಿಯರ್, ಬರೆದವರು ವೆಂಕಟರಂಗಕಟ್ಟಿ, ಟ್ರೈನಿಂಗ್ ಕಾಲೇಜ್ ಪ್ರಿನ್ಸಿಪಾಲ್, ಧಾರವಾಡ. ಬರೆದಂಥ ಪುಸ್ತಕದ ಇಸ್ವಿ 1893. ಅದು ಪುನರ ಮುದ್ರಣ National Book Trust of India, Delhi. ಬೆಲೆ 100 ರೂಪಾಯಿ ಅದ. ಆಗಿನ ಕಾಲ ಬರೀ 1 ರೂಪಾಯಿ 12 ಆಣೆ ಬುಕ್ಕ, ಇದು ದೊಡ್ಡದು. ಆ ಬುಕ್ಕ ಓದ್ಬಿಟ್ರೆ ನೀವು ನನಗಿಂತ ಎಕ್ಸ್ಪರ್ಟ್ ಆಗ್ತೀರಿ, ನಿಮ್ಗೆ ಹೆಚ್ಚು ಮಾಹಿತಿ ಸಿಗ್ತದೆ.
ನಿಂದ್ರಿ ಸರ್ ಸರ್ ಸರ್.
ಪುಸ್ತಕಗಳನ್ನು ಓದಬೇಕು, ಅದನ್ನು ತಿಳ್ಕೊಬೇಕು ಅಂದಾಗ ಅದು ಗೊತ್ತಾಗ್ತದೆ. ಇಷ್ಟೆಲ್ಲ ಏನು ಇತ್ತು ಇಲ್ಲಿ, ಮಣ್ಣು ಹುಕ್ಕಿ ಮಾಡ್ಯಾರ ಅಂತ ಹೇಳ್ತಾರೆ ಅವರು. ಇಲ್ಲಿ ಒಂದನೇ ಪಾಟಣಿಗೆ 7 ಫುಟು, ಎರಡನೇ ಬಡಗಿ, ಇದು ಮೂರನೇ ಬಡಗಿ, ಇದು ನಾಲ್ಕು, ಅದು ಐದು, ಅದು ಆರು, ಏಳು, ಬೇಡ ಅದು ಬಿಟ್ಬಿಡ್ರಿ. ಅಂದರೆ 7 ಫುಟು ಅಂದ್ರೆ 8 ಇಂಚಿನಾಗ ನೀವು ಲೆಕ್ಕ ಹಾಕಿದರೆ ಇದು ಎಷ್ಟು ಅನ್ನೋದು ಗೊತ್ತಾಗ್ತದೆ. ಇದ್ರ ಬುಡಕ್ಕೆ ತೆಗ್ಗಿರ್ತಲ್ಲ, ಇದೇನು ಕರೆ ಕಲ್ಲದ, ಇದ್ರ ಮಗ್ಗಲ್ದಾಗ ಹಸಿರು ಗ್ರಾನೈಟ್ ಸ್ಟೋನ್, ವಿಜಯನಗರ ಕಾಲದ ಅರಮನೆ ಅದ. 1336ರಾಗ ವಿಜಯನಗರ ಅರಸರ ಕಾಲದೊಳಗೆ ವಿಜಯನಗರ ಸಾಮ್ರಾಜ್ಯದಾಗ 22 ರಾಜ್ಯ ಇರ್ತಾವೆ. ಅದರಾಗ ಗದಗು ದೇಶ ಅಂತ ಒಂದು ರಾಜ್ಯ. ಗದಗ ರಾಜ್ಯದ ಜೊತೆಗೆ ಲಕ್ಕುಂಡಿ ಪಿಂಟೆ ಅಂದ್ರೆ ಉಪರಾಜಧಾನಿಯಾಗಿ ಇತ್ತು, ಗದಗ ರಾಜಧಾನಿಯಾಗಿತ್ತು. ಅದೇ ರೀತಿ ಲಕ್ಕುಂಡಿ ಆಡಳಿತ ಕೇಂದ್ರವಾಗಿ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ, ರಾಷ್ಟ್ರಕೂಟರ ಕಾಲದಲ್ಲಿ, ನಂತರ ಬರ್ತಕ್ಕಂಥ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ, ನಂತರ ಇಲ್ಲಿ ದೇವಗಿರಿ ಯಾದವರು, ಅಂದ್ರೆ ದೌಲತಾಬಾದ್, ಇದನ್ನ ತಮ್ಮ ಆಳ್ವಿಕೆಗೆ ಒಳಪಡಿಸ್ಕೊಂಡಿರ್ತಾರೆ.
ಹ್ಞೂ.
ಆ ದೇವಗಿರಿ ಯಾದವ್ರನ್ನ ಸೋಲಿಸಿ 1192ರಾಗ ಈ ಲಕ್ಕುಂಡಿಯಿಂದ ಅವ್ರನ್ನ ಅಟ್ಟಿಸ್ಕೊಂಡು ಹೋಗ್ತಾನ. ಹೊಯ್ಸಳ ವಿಷ್ಣು ಬರ್ತಾನ. ಅವನ ಹೆಸರು ಮೊದಲ ಬಿಟ್ಟಿದೇವ ಅಂತ ಇರುತ್ತೆ. ಅವನು ಜೈನ ಧರ್ಮದವನು ಇರ್ತಾನ. ಅವ ತನ್ನ ಜೈನ ಧರ್ಮವನ್ನು ತ್ಯಜಿಸಿ ಶ್ರೀ ವೈಷ್ಣವ ದೀಕ್ಷೆಯನ್ನು ತೆಗೆದುಕೊಂಡು 5 ನಾರಾಯಣದ ಗುಡಿಗಳನ್ನು ಕಟ್ಟಿಸ್ಕೊಡ್ತೀನಿ ಅಂತ ಇರ್ತಾನೆ. ಅವನ ಹೆಂಡತಿ ಕಾಯಿಲೆ ವಾಸಿ ಮಾಡಿದ್ರೆ ಮಾತ್ರ. ಅದಕ್ಕೆ ರಾಮಾನುಜಾಚಾರ್ಯರು ಮೊರೆ ಹೋಗ್ತಾರೆ. ರಾಮಾನುಜಾಚಾರ್ಯ ಅನ್ನೋರು ಶ್ರೀ ವೈಷ್ಣವ ಮತಸ್ಥಾಪಕರು, ಮಧ್ವಾಚಾರ್ಯರು ಮಾಧವ ಮತಸ್ಥಾಪಕರು, ಶಂಕರಾಚಾರ್ಯರು ಸ್ಮಾರ್ತ ಅಂದ್ರೆ ಈಶ್ವರನ ಭಕ್ತರು ಅಂತ ಹೇಳ್ತಾ ಇಲ್ಲಿ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು ಅಂತ ಹೇಳಿದ್ದಾರೆ.
ಇತ್ತಾಗ ಬರ್ರಿ ಸರ್, ಈ ಸೈಡ್ ನಿಂದ್ರಿ ನೀವು. ಲೇಟ್ ಆಗತ್ತೆ.
ಅವ್ರ ಕಾಲಮಾನನು ನಿಮ್ಗೆ ಗೊತ್ತಾಗಬೇಕಲ್ಲ.
ಹೌದು.
ಶಂಕರಾಚಾರ್ಯರ ಕಾಲಮಾನ 788, ಅಂದ್ರೆ 5-6ನೇ ಶತಮಾನದಾಗ ಇದ್ರು. ಶಂಕರಾಚಾರ್ಯರು ಆಗಿನ ಕಾಲದೊಳಗೆ ಹಿಂದೂ ಧರ್ಮ ಪೂರ್ತಿ ನಶಿಸಿ ಹೋಗ್ತಾ ಇರ್ತದೆ, ಹಿಂದೂ ಧರ್ಮದ ಅವನತಿ ಆಗ್ತಾ ಇರ್ತದೆ. ಹಿಂದೂ ಧರ್ಮದ ಪುನರುತ್ಥಾನ ಮಾಡೋದಕ್ಕೋಸ್ಕರ ಅವರು ಪ್ರಪ್ರಥಮವಾಗಿ ಇಡೀ ಭಾರತ ದೇಶವನ್ನು ಸುತ್ತಿ ನಾಲ್ಕು ಕಡೆ ಶಂಕರಾಚಾರ್ಯರು ಶೃಂಗೇರಿ ಮಠಗಳನ್ನು, ಅಂದರೆ ಶಾರದಾ ಪೀಠವನ್ನು ಜಮ್ಮು ಅಂಡ್ ಕಾಶ್ಮೀರ ನಗರದಾಗ ಮಾಡ್ತಾರೆ. ಅಲ್ಲಿ ಶೃಂಗೇರಿ ಅಂತ ಊರು ಬರ್ತದೆ, ಅಲ್ಲಿ ಒಂದು ಶೃಂಗೇರಿ ಮಠ ಕಟ್ತಾರೆ. ಹೀಗೆ ನಾಲ್ಕು ಕಡೆ ಮಠಗಳನ್ನು ಕಟ್ಟಿ ಹಿಂದೂ ಧರ್ಮವನ್ನು ಪುನರುತ್ಥಾನ ಮಾಡಿದರು. ಹಿಂದೂ ಧರ್ಮ ನಶಿಸಲಿಕ್ಕೆ ಕಾರಣ, ಹಿಂದೂ ಧರ್ಮ ಏನು ಅವನತಿಯತ್ತ ಹೋಗ್ತಾ ಇತ್ತು, ಇದಕ್ಕೆ ಕಾರಣ ಆಗಿನ ಕಾಲದೊಳಗೆ.
ಜೈನ ಧರ್ಮಗಳು ಪ್ರವರ್ಧಮಾನಕ್ಕೆ ಬಂದಿರ್ತವೆ. ಬೌದ್ಧ ಧರ್ಮ ಹಿಂದೂ ಧರ್ಮವನ್ನು ಹಿಮ್ಮೆಟ್ಟಿಸ್ತಿರ್ತದೆ. ಬೌದ್ಧ ಧರ್ಮ ನಮ್ಮ ದೇಶದೊಳಗೆ ಹುಟ್ಟಿದ್ರು. ಬೌದ್ಧ ಧರ್ಮದ ಅನುಯಾಯಿಗಳು ಇಡೀ ಏಷ್ಯಾ ಖಂಡದೊಳಗೆ ಪಸರಿಸಿ ಈ ಜಗತ್ತದೊಳಗೆ ಇವತ್ತಿನ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಹೆಚ್ಚು ಜನಸಂಖ್ಯೆ ಇರುವಂಥ ಜನರು ಅಂದರೆ, ಜನಾಂಗ ಅಂದರೆ ಕ್ರೈಸ್ತರು ಒಂದನೇ ನಂಬರ್ದಲ್ಲಿದ್ದಾರೆ. ಮೊಹಮ್ಮದಿಯರು, ಇಸ್ಲಾಂ ಧರ್ಮದವರು ಎರಡನೇ ಸ್ಥಾನದವರಿದ್ದಾರೆ. ಇಡೀ ನಮ್ಮ ಜಗತ್ತಿನೊಳಗೆ ಹೆಚ್ಚು ಜನಸಂಖ್ಯೆ ಇರುವಂಥವರು ಬೌದ್ಧ ಮತೀಯರು ಅಥವಾ ಬೌದ್ಧ ಧರ್ಮ ಅನುಯಾಯಿಗಳು ಅಂತ. ಇನ್ನು ಹಿಂದೂ ಧರ್ಮದ ಅವನತಿ ಆಗ್ತಾ ಇತ್ತು ಅಂತ ಹೇಳಿದರೆ ಇದಕ್ಕೆ ಕಾರಣ ಅಂದ್ರೆ ಅಸ್ಪೃಶ್ಯತೆ, ಅನ್ಟಚಬಿಲಿಟಿ. ಅಂದ್ರೆ ಹಿಂದೂ ಧರ್ಮಕ್ಕೆ ಸಾಕಷ್ಟು ನಿಸ್ಸಹಾಯ ಸ್ಥಿತಿಗೆ ಹೋದರು. ಹಿಂದೂ ಧರ್ಮ ಅವನತಿ ಆಗ್ಲಿಕ್ಕೆ ಕಾರಣ ಅಂದ್ರೆ ಇಲ್ಲಿ ಏನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಚಾತುರ್ವರ್ಣ ಪದ್ಧತಿಗಳು ಒಂದನೇ ಮನುವಿನ ಕಾಲಕ್ಕೆ ಇರಲಿಲ್ಲ. ಒಂದನೇ ಮನುವಿನ ಕಾಲಕ್ಕೆ ವೇದದೊಳಗೆ ನಾಲ್ಕು ವೇದದೊಳಗೆ ಒಂದನೇ ವೇದ ಋಗ್ವೇದದೊಳಗೆ ಮಾತ್ರ ಧರ್ಮದ ಬಗ್ಗೆ ಹೇಳ್ತಾನೆ. ಎರಡನೇ ವೇದದೊಳಗೆ ಯಾವ ರೀತಿ ಯಜ್ಞ ಯಾಗಾದಿಗಳನ್ನು ಮಾಡಬೇಕು, ಮಂತ್ರಗಳನ್ನು ಹೇಳಬೇಕು ಅನ್ನೋದು ಹೇಳ್ತಾನೆ. ಮೂರನೇ ವೇದದೊಳಗೆ ಯಾವ ರೀತಿ ಹಣವನ್ನು ಸಂಪಾದನೆ ಮಾಡಬೇಕು, ಯಾವ ರೀತಿ ಹಣವನ್ನು ವಿನಿಯೋಗ ಮಾಡಬೇಕು ಅಂತ ಹೇಳ್ತಾನೆ. ಕೊನೆಯ ನಾಲ್ಕನೇ ವೇದ ಯಾವ ರೀತಿ ಕೇವಲ ಸಂಪತ್ತು ಗಳಿಸೋದು ಮುಖ್ಯ ಅಲ್ಲ, ಆರೋಗ್ಯವನ್ನು, ಸಂಪತ್ತು ಅದನ್ನು ಕಾಯ್ಕೋಬೇಕು ಅನ್ನೋದಕ್ಕೆ ಗಿಡಮೂಲಿಕೆ ಔಷಧಗಳನ್ನು ಬಳಸಿಕೊಂಡು ಸಾವಿರಾರು, 100, 500, 300 ವರ್ಷ ಬದುಕಬಹುದು ಅಂತ ಹೇಳ್ತಾರೆ. ಆ ರೀತಿ ಬದುಕಿದವರು 1000 ವರ್ಷ ಯಾರು ಅದಾರೇನು ಅಂದ್ರೆ ಭೀಷ್ಮಾಚಾರ್ಯರು. 775 ವರ್ಷ ಬದುಕಿದವರು ಹೊಸಳ್ಳಿ ಬೂದಿಹಳ್ಳಿ ಸ್ವಾಮಿಗಳು ಅಂತ. 300 ವರ್ಷ ಬದುಕಿದವರು ಗದಗಿನ ಕ್ರಿಯಾಶಕ್ತಿ ಪಂಡಿತ ಅಂತ. 100, 130, 150 ವರ್ಷ ಬದುಕಿದವರು ಸಾಕಷ್ಟು. ಈಗಿನ ಜನಾಂಗದೊಳಗೆ 100 ವರ್ಷ ಅಲ್ಲ, ಶತಾಯುಷಿ ದೀರ್ಘಾಯುಷ್ಮಾನ್ ಭವ ಅಂತಿದ್ರಲ್ಲ, ಆಗಿನ ಕಾಲಕ್ಕೆ 100, 150 ವರ್ಷದಿಂದ ಸಾಯ್ತಿದ್ದಿಲ್ಲ. ಯಾವಾಗ ಇದು ಹೈಬ್ರಿಡ್ ಏನು ಆಹಾರದ ಇದು ಬಂತಲ್ಲ, ಏನು ಕಲಬೆರಕೆ ಬಂತಲ್ಲ, ಹೀಗಾಗಿ ಮನುಷ್ಯ ಏನು 100 ವರ್ಷ ಬದುಕ್ತಿದ್ದ, ಅದು ಈಗ ಕೇವಲ 50 ವರ್ಷಕ್ಕೆ ಬಂದು ನಿಲ್ಲಕ್ಕೆ ಕಾರಣ ಅಂದ್ರೆ ಕರೋನಾ, ಕೋವಿಡ್ ಅಂತ ಏನು ಬಂತಲ್ಲ, ಹೀಗಾಗಿ ಮನುಷ್ಯನ ಆಯುಷ್ಯ ಈಗ 50 ವರ್ಷ ಬದುಕಿದ್ರೆ ಭಾಳ ದೊಡ್ಡ ಒಂದು ಇತಿಹಾಸ. 50 ವರ್ಷ ಅಂತಂದ್ರೆ ಈಗಿನ ಆಹಾರ ಪದ್ಧತಿ, ಆಗಿನ ಸತ್ವಯುತ ಆಹಾರ ಇಲ್ಲ. ಇದನ್ನು ನೀವು ಹೈಲೈಟ್ ಮಾಡಬೇಕು, ಎಕ್ಸ್ಪೋಸ್ ಮಾಡಬೇಕು. ಇಲ್ಲಿ ಏನು ಆಹಾರ ಪದ್ಧತಿ ಒಳಗೆ ಏನು ಕಲುಷಿತ ವಾತಾವರಣ ಅಂತ ಹೇಳ್ತೀವಿ. ಈಗ ನಾವು ನೋಡಿದಾಗ ನಿಮ್ಗೆ ಈಗ ಲಕ್ಕುಂಡಿಗೆ ಎಲ್ಲರೂ ಬಂದು ಇಲ್ಲಿ ಕೇಂದ್ರೀಕೃತವಾಗಿ ಇತಿಹಾಸದ ಬಗ್ಗೆ ತಿಳ್ಕೋಬೇಕು ಅಂತ ಯಾಕೆ ಆಸಕ್ತಿ ಅಂತಂದ್ರೆ ನಿಧಿ ಸಿಕ್ತು. ಈ ನಿಧಿ ಈಗ ಅಲ್ಲ, ಮೊದಲಾಗಿಂದ ಸಿಕ್ಕೋತ ಬರ್ತಾ ಇದೆ. 1950.
ಪ್ರಪ್ರಥಮವಾಗಿ ಮುಂಬೈ ಸರ್ಕಾರದ ಮುಖ್ಯಮಂತ್ರಿ ಆದಂಥ ಮಾನ್ಯ ಮೊರಾರ್ಜಿ ದೇಸಾಯಿ ಅವರ ಕಾಲಕ್ಕೆ 1953ರಾಗ ಇದು ಉತ್ಖನನ ಆಗಿರ್ತದೆ. ಅಂದ್ರೆ ಪರೀಕ್ಷಾರ್ಥ ತಗ್ಗು ಗುಂಡಿಗಳಲ್ಲಿ ಕೂಡಿರ್ತಾರೆ. ಮುಂದೆ 2003ರಾಗ ನಮ್ಮ ಗದಗ ಜಿಲ್ಲೆಯ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಎಚ್.ಕೆ. ಪಾಟೀಲರು ಇದ್ರ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಿ ಲಕ್ಕುಂಡಿಯ ಬಗ್ಗೆ, ಇತಿಹಾಸದ ಬಗ್ಗೆ ಅವರು ಮೊದಲ ಮಹಿಳಾ ಒಂದು ಏನು ಒಂದು ಕಾರ್ಯಕ್ರಮ ದಾನ ಚಿಂತಾಮಣಿ ಅಕ್ಕಮಬ್ಬ ಕುರಿತು ಮಾಡಿದರು. ಹೀಗಾಗಿ ಲಕ್ಕುಂಡಿ ಹೆಚ್ಚು ಪ್ರಸಿದ್ಧಿಗೆ ಬಂತು. ಅದರ ಜೊತೆಗೆ ಲಕ್ಕುಂಡಿ 2003ರಾಗ ಉತ್ಖನನ ಮಾಡಿದಾಗ ಈ ಲಕ್ಕುಂಡಿ ಉತ್ಖನನ ಮಾಡುವುದರಿಂದ ಇತಿಹಾಸದ ಮೇಲೆ ಹೊಸ ಬೆಳಕು ಬೀಳ್ತು. ಹೀಗಾಗಿ ಈ ಲಕ್ಕುಂಡಿ ಒಳಗೆ ಏನು ಮಹತ್ವದ್ದು ಅಂತಂದಾಗ, ಇಲ್ಲಿ ಒಂದು ಬಿದ್ದಂಥ ಗುಡಿಯೊಳಗೆ ಮುಂಗಾರು ಮಳೆ ಅಂತ ಪಿಕ್ಚರ್ ಶೂಟಿಂಗ್ ಆಯ್ತು. ಆ ಮುಂಗಾರು ಮಳೆ ಪಿಕ್ಚರ್ ಶೂಟಿಂಗ್ ಮಾಡ್ಬೇಕಾದ್ರೆ ಆ ಜೈನ್ ಬಸ್ತಿ ಒಳಗೆ ಶೂಟಿಂಗ್ ಮಾಡಕ್ಕೆ ಕೊಡುದಿಲ್ಲ ಅಂದರು ಕೇಂದ್ರ ಸರ್ಕಾರದವರು. ಹೀಗಾಗಿ ಬಿದ್ದಂಥ ಗುಡಿಯೊಳಗೆ ಅವ್ರು ಶೂಟಿಂಗ್ ಮಾಡಿದರು. ಆಗಿನ ಕಾಲಕ್ಕೆ ಆ ಮುಂಗಾರು ಮಳೆ ಪಿಕ್ಚರ್ದೊಳಗೆ ಬಿದ್ದಂಥ ಗುಡಿ ಅಂತ ತೋರಿಸ್ತಾರೆ. ಅಲ್ಲೇನೋ ಒಂದು ರೆಕಾರ್ಡ್ ಬರ್ತದಲ್ಲ, ನಿಮ್ಗೆಲ್ಲರಿಗೂ ಗೊತ್ತು. ಆ ಇಡೀ ಗುಡಿಯನ್ನು ತೋರಿಸೋದ್ರ ಜೊತೆಗೆ ಲಕ್ಕುಂಡಿ ಒಳಗೆ ಅದು ಗುಡಿ ಚಿತ್ರೀಕರಣ ಮಾಡ್ಯಾರ ಅನ್ನೋದಕ್ಕೆ ಸಾಕಷ್ಟು ಜನ ನೋಡಕ್ಕೆ ಬರಾಕತ್ತಾರೆ. ಲಕ್ಕುಂಡಿಗೆ ಯಾಕೆ ಬರ್ತಾರ ಜನರಂದ್ರೆ, ಲಕ್ಕುಂಡಿ ಒಳಗೆ 101 ಗುಡಿ ಅದಾವ ಅಂತಾರ. ನಮಗೆ ದಯವಿಟ್ಟು ತೋರಿಸ್ರಿ ಅಂದ್ರೆ ಈಗ ನೋಡಾಕ ನಿಮ್ಗೆ ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವು ನಶಿಸಿ ಹೋಗ್ಯಾವು. ಅಂದ್ರೆ 100ಕ್ಕೆ 50% ಇಲ್ಲ ಅಂತ ಬರೀತಾರ. 1893 ಗೆಜೆಟಿಯರ್ದಾಗ 50 ಗುಡಿ ಅದಾವ ಅಂತ ಬರೀತಾರ. ಅವನ್ನೆಲ್ಲ ನಾವು ಉಳಿಸ್ಕೋಬೇಕು ಅನ್ನೋದಕ್ಕೆ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಏನು 1865ರ ಪ್ರಾರಂಭ ಆಗುತ್ತೆ. ಮುಂದೆ ಭೀಕರ ಬರಗಾಲ ಬಿದ್ದಿದ್ದಕ್ಕೆ ಅದನ್ನು ಸ್ಥಗಿತಗೊಳಿಸ್ತಾರೆ. ಮುಂದೆ 1871ರಿಂದ ಆ ಲಕ್ಕುಂಡಿಯ ದೇವಾಲಯಗಳನ್ನು ಉಳಿಸ್ಕೋಬೇಕಲ್ಲ, ಅವ್ರು ಕೇವಲ ಆರು ಗುಡಿಗಳನ್ನು, ಒಂದು ಬಾವಿಯನ್ನು ಮಾತ್ರ ರಕ್ಷಣೆ ಮಾಡ್ತಾರೆ. ಇನ್ನು ಉಳಿದ ಗುಡಿಗಳೆಲ್ಲ ಹಾಳಾಗ್ತಾವು. ಪ್ರತಿಯೊಂದು ಗುಡಿಯ ಮೇಲೆ ಮನೆಗಳನ್ನು ಕಟ್ಕೊಂಡ್ರು. ಇಲ್ಲಿ ಗುಡಿಗಳನ್ನು ಕಟ್ಕೊಳ್ಳೋಕ್ಕಿಂತ ಮೊದಲ ಏಳು ಊರ ಪುರ ಲಕ್ಕುಂಡಿ ಅಂದ್ರೆ ಏಳು ಊರು ಸುತ್ತಲೂ ಇದ್ವು. ಇಲ್ಲಿ ಅರಮನೆಯೊಳಗೆ ಯಾರಿಗೂ ಪ್ರವೇಶ ಇರಲಿಲ್ಲ ಅವಾಗ. ಅರಮನೆಗೆ ಮುಂಜಾನೆ ಕೋಟೆ ಬಾಗಿಲ ತೆಗೆದ್ರೆ ಜನರು, ಪ್ರಜೆಗಳು ಬರ್ತಿದ್ರು. ಸಂಜೆ ಆದ್ರೆ ಕೋಟೆ ಬಾಗಿಲ ಮುಚ್ತಾ ಇದ್ರು. ಇದು ಕೇವಲ ಮಂತ್ರಿಯ ಮನೆಗಳು, ಅರಸನ ಮನೆ, ರಾಣಿಯರ ಅಂತಃಪುರ, ಸೈನಿಕರು ಮಾತ್ರ ಇರ್ತಿದ್ರು. ಮುಂದೆ ವಿಜಯನಗರ ಕಾಲದ, ವಿಜಯನಗರ ಪತನಾ ನಂತರ ಈ ಸುತ್ತಮುತ್ತಲು ಏನು ಏಳು ಊರಿದ್ದು, ಇಲ್ಲಿ ಪ್ಲೇಗ್ ಅಂದ್ರೆ ಡೋಗಿ ಬರ, ಕಾಲ್ರಾ, ಹೀಗೆ ಕೆಲವು ಬರಗಾಲ ಬಿದ್ದು ಇವೆಲ್ಲ ಗುಡಿ ಪೂರ ಹಾಳಾಗಿದ್ದಕ್ಕೆ ಬೇಚಿರಾಕ್ ಗ್ರಾಮ ಅಂತೇಳಿ ಇವತ್ತು ಏಳು ಊರು ಯಾವ್ಯಾವು ಅಂದ್ರೆ ಸೋಮನಕಟ್ಟಿ, ನರಸೀಪುರ, ಬೂದಿ ಬಸಪ್ಪನ ಗುಡಿ ಅಂತ ಹಳೆಯ ಊರು, ಅದ್ರ ಜೊತೆಗೆ ಮೋಟ ಬಸಪ್ಪನ ಗುಡಿ, ಜೋಳಬೆಂಚಿ, ಗಂಗಾವಂಚಿ. ಈ ಲಕ್ಕುಂಡಿಯ ಪಕ್ಕದಲ್ಲಿ ಇರ್ತಕ್ಕಂಥ ಹಾಳ ಲಕ್ಕುಂಡಿ ಅಂತ ಇವತ್ತಿಗೂ ಅದ. ಡೋಗಿ ಬರ ಬಿದ್ದಾಗ ಇಲ್ಲಿ ಎಲ್ಲ ಜನರು ಏನು ಮಾಡಿಬಿಟ್ರು, ಏಳು ಊರಾಗಿನ ಮಂದಿ ಬಂದು ಇಲ್ಲಿ ಸೇರ್ಕೊಂಡ್ರು. ಈಗ ನಾ ಹೇಳಕತ್ತಿದ್ದು ವಿಜಯನಗರ ಅರಸರ ಕಾಲದಾಗಿನ ಸ್ಥಿತಿ. ಹೀಗಾಗಿ ಆಗಿನ ಕಾಲದಿಂದ ಇಲ್ಲೇನು ಜನವಸತಿ ಬಂತು, ಇಲ್ಲೇನು 101 ಗುಡಿ ಇದ್ದು, ಅದರೊಳಗೆ 50 ಗುಡಿ ಆಗದೆ ಇಲ್ಲಿ ಕಲ್ಲುಗಳನ್ನು, ಗುಡಿಯ ಕಂಬಗಳನ್ನು ಊರು ಹೊರಗೆ 3-3 ಮೈಲು ಹೊಲದೊಳಗೆ ಹೊಲಗಟ್ಟಿಗೆ ಹಳಿ ಬಂಡಿಯನ್ನು ಉಪಯೋಗ ಮಾಡಿ ಸಾಗಣೆ ಮಾಡಿದ್ದಾರೆ. ಆಗಿನ ಕಾಲಕ್ಕೆ JCB ಅಥವಾ ಟ್ರ್ಯಾಕ್ಟರ್ ಇರಲಿಲ್ಲ. ಎಷ್ಟೊತ್ತಿದ್ರು ಎತ್ತು ಮತ್ತು ಹಳಿ ಬಂಡಿಯನ್ನು ಉಪಯೋಗ ಮಾಡಿ ಈ ಊರಾಗಿನ ಕಲ್ಲುಗಳನ್ನು ಕಣಿನಾಡು ರೈಲ್ವೆ ಸ್ಟೇಷನ್ ಅಲ್ಲಿ ಒಂದು ಹೊಲದ ಹೊಳಗಟ್ಟಿಯೊಳಗೆ ಒಂದು ಗುಡಿ ಅವಶೇಷಗಳು ನಿಮ್ಗೆ ನೋಡ್ಲಿಕ್ಕೆ ಸಿಗ್ತಾವೆ.
ಈಗಲೂ?
ಈಗಲೂ ಸಿಗ್ತಾವೆ. ಅದೇ ರೀತಿ ಇಲ್ಲೇ ಪುರ ಅಂತ ಬರುತ್ತೆ, ಅಲ್ಲಿ ಸುಧಾ ಒಂದು ಊರು ಹಾಳಾಗಿದ್ದು ನಿಮ್ಗೆ ಕಾಣುತ್ತದೆ. ಅಲ್ಲಿ ಗುಡಿ ಅದಾವ ಇವತ್ತಿಗೆ. ಸೋಮನ್ ಕಟ್ಟಿ ಅಂತ ಬರ್ತದೆ. ಜಂದಿ ಕೇಳಕ್ಕೆ ಏನು ಹೋಗ್ತೀವಿ ನಾವು, ಜೀವಂತ ಸಮಾಧಿ ಹೊಂದಿರುವಂಥ ಜಂದಿ ಶಾವಲಿ ಅಂತ ಏನು ದರ್ಗಾ ಅದ, ಪಕ್ಕದೊಳಗೆ ಸೋಮನ್ ಕಟ್ಟಿ ಅಂತ ಬರುತ್ತೆ. ಆ ಸೋಮನ್ ಕಟ್ಟಿಯೊಳಗೆ ಸುಧಾ ಗುಡಿಗಳು ಇವತ್ತಿಗೂ ಅದಾವ. ಇಲ್ಲೇನು ಜೋಳ ಬೆಂಚಿ, ತಂಗಾ ಬೆಂಚಿ ಅಂತ ಹೇಳಿ ಅಲ್ಲಿ ಗುಡಿ ಅದಾವ. ಜೊತೆಗೆ ಇಲ್ಲಿ ಮೋಟ ಬಸಪ್ಪನ ಗುಡಿ ಇವತ್ತಿಗೂ ಇಲ್ಲಿ ಅದ ಗುಡಿ. ಬೂದಿ ಬಸಪ್ಪನ ಗುಡಿ ಅಂತ ಆಗಿನ ಕಾಲದ ಗುಡಿ, ಇವತ್ತದು ಆಧುನಿಕ ಮಾರ್ಪಾಟಾಗಿದ್ರು ಅಲ್ಲಿ ಒಂದು ಗುಡಿ ಅದ. ಅಲ್ಲೇ ಆದಿಮಾನವರು ಬಂದು ನೆಲೆಸ್ತಾರೆ.